ಪಿಸಿಎಆರ್ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧಿಸಲು ನಾನು ನಾಮಪತ್ರ ಸಲ್ಲಿಸಿದ್ದು, ನನ್ನ ನಾಮಪತ್ರಕ್ಕೆ ಸಹಿ ಹಾಕಿದ ಸೂಚಕರ ಮೇಲೆ ರಾಜಕೀಯ ಮುಖಂಡರೊಬ್ಬರು ಒತ್ತಡ ಬೆದರಿಕೆಯೊಡ್ಡಿ ಅವರಿಂದಲೇ ಇನ್ನೊಬ್ಬ ಮಹಿಳೆಯ ನಾಮಪತ್ರಕ್ಕೂ ಸೂಚಕರಾಗಿ ಸಹಿ ಹಾಕಿಸಿ ನನ್ನ ನಾಮಪತ್ರ ತಿರಸ್ಕಾರ ಆಗುವಂತೆ ಮಾಡಿದ್ದಾರೆ ಎಂದು ಕೆಳಗಿನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಿತ್ರಾಕ್ಷಿ ಗೌಡ ಆರೋಪಿಸಿದ್ದಾರೆ.
Honnavara ಪಟ್ಟಣದ ನಮ್ಮ Honnavara ಉಳಿಸಿ ಬೆಳೆಸಿ ಜನಪರ ವೇದಿಕೆಯ ಕಾರ್ಯಾಲಯದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಕೆಳಗಿನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಿತ್ರಾಕ್ಷಿ ಗೌಡ, ಪಿಸಿಎಆರ್ಡಿ ಬ್ಯಾಂಕ್ ಚುನಾವಣೆಗೆ ಜನವರಿ 5ರಂದು ಚುನಾವಣೆ ನಡೆಯಲಿದ್ದು, ಡಿಸೆಂಬರ್ 27ರಂದು ನಾನು ಬ್ಯಾಂಕಿಗೆ ಹೋಗಿ ನಿಯಮಾನುಸಾರ ನಾಮಪತ್ರ ಸಲ್ಲಿಸಿದ್ದೇನೆ. ಗಿರೀಶ್ ಎಂಬುವವರು ನನ್ನ ನಾಮಪತ್ರಕ್ಕೆ ಸೂಚಕರಾಗಿ ಸಹಿ ಹಾಕಿದ್ದರು ಎಂದು ತಿಳಿಸಿದರು. ನಂತರ ಅದನ್ನು ತಿಳಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರೊಬ್ಬರು ನನ್ನ ನಾಮಪತ್ರ ತಿರಸ್ಕಾರ ಆಗುವಂತೆ ಮಾಡಲು ಗಿರೀಶ್ ಅವರ ಮನೆಗೆ ಹೋಗಿ ಇನ್ನೊಬ್ಬ ಮಹಿಳೆಯ ನಾಮಪತ್ರಕ್ಕೆ ಸಹಿ ಹಾಕುವಂತೆ ಒತ್ತಡ ಬೆದರಿಕೆ ಒಡ್ಡಿದರು. ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾದ 28ರಂದು ಇನ್ನೊಬ್ಬ ಮಹಿಳೆಯ ನಾಮಪತ್ರಕ್ಕೆ ಸೂಚಕರಾಗಿ ಸಹಿ ಹಾಕಿಸಿದರು. ಇಬ್ಬರ ನಾಮಪತ್ರಗಳಿಗೆ ಒಬ್ಬರೇ ಸಹಿ ಹಾಕಿಸಿ ಇಬ್ಬರ ನಾಮಪತ್ರ ತಿರಸ್ಕಾರ ಆಗುವಂತೆ ಆಯಿತು. ಚುನಾವಣೆಯಲ್ಲಿ ನನ್ನನ್ನು ಎದುರಿಸಲು ಆಗದಿರುವುದರಿಂದ ಈ ರೀತಿ ತಂತ್ರ ಹೂಡಿ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ಮಾಡಿದ್ದಾರೆ ಎಂದು ಆಪಾದಿಸಿದರು.
ಮೊನ್ನೆ 27/12ಕ್ಕೆ ನಾನು BRD ಬ್ಯಾಂಕಲ್ಲಿ ನಾಮಿನೇಷನ್ ಮಾಡಿರುತ್ತೆ. ಆದರೆ 28 ಲಾಸ್ಟ್ ದಿವಸ ಬೇರೆಯವರಿಂದ ನನ್ನ ನಾಮಿನೇಷನ್ಗೆ ಸೂಚಕರ ಅದರಲ್ಲಿ ಸೈನ್ ಮಾಡಿ, ಅಂದರೆ ಅನಾವಶ್ಯಕವಾಗಿ ನಂದು ರಿಜೆಕ್ಟ್ ಮಾಡಲಿ ಹೇಳುವ ಕಾರಣದಿಂದ ಕೃಷ್ಣಗೌಡ್ರವ್ರ ಮನೆಗೆ ಹೋಗಿ ರಾತ್ರಿ ಹೋಗಿ ಅವ್ರಿಗೆ ಕರ್ಕೊಂಡು ಅಲ್ಲೇ ಸಹಿ ಹಾಕ್ಸ್ಕೊಂಡು ಬಂದು ಲಾಸ್ಟ್ 5 ನಿಮಿಷ ಇರುವಾಗ ಕೊಟ್ಟಿದ್ದಾರೆ. ಅಂದರೆ ನನ್ನ ನಾಮಿನೇಷನ್ನು ಅವ್ರದ್ದು ಎರಡೂ ರದ್ದಾಗಬೇಕು ಹೇಳುವ ಉದ್ದೇಶ. ಅಂದರೆ ಯಾವುದೇ ಇದರಲ್ಲಿ ನಾನು ಭಾಗವಹಿಸಬಾರ್ದು ಅಂತ ಹೇಳೋದೊಂದು ಉದ್ದೇಶದಿಂದವ ಕೃಷ್ಣಗೌಡ್ರವರು ಅನಾವಶ್ಯಕವಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಾವಿನಕುರ್ವ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಈ ಥರ ಅನ್ಯಾಯವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಬ್ಯಾಂಕ್ನವ್ರದ್ದು ಸಹ ಸಪೋರ್ಟ್ ಇದೆ, ಇಲ್ಲದೇ ಇದ್ರೆ ಅವ್ರು ಒಬ್ಬರೇ ಮಾಡ್ತಾ ಇಲ್ಲಾಗಿದ್ರು. ಬ್ಯಾಂಕ್ನವರು ಎಲ್ಲ ಸೇರ್ಕೊಂಡು ಈ ಥರದ ಸಿಬ್ಬಂದಿ ಎಲ್ಲರೂ ಸೇರ್ಕೊಂಡು ಈ ಥರ ಕುತಂತ್ರ ಮಾಡ್ತಾ ಇದ್ದಾರೆ. ಇದಕ್ಕೀಗ ಯಾವ ರೀತಿ ಅಂತ ಹೇಳಿದ್ರೆ, ಮೊದಲು ನಾಮಿನೇಷನ್ ನಮ್ಗೆ ಕೊಟ್ಟಿದ್ದು ನಾನಾಗಿರುತ್ತೆ 1:30ಕ್ಕೆ. ನಂತರ ಅವರು ಮಾರನೇ ದಿನ ಮಧ್ಯಾಹ್ನ ಕೊಟ್ಟಿದ್ದು, ಲಾಸ್ಟ್ ಟೈಮಲ್ಲಿ ಕೊಟ್ಟಿದ್ದು. ಆದರೆ ನನಗೆ ಅನ್ಯಾಯ ಆಗಿದೆ. ಇದನ್ನು ಮಾಧ್ಯಮದ ಮೂಲಕ ನನಗೆ ಅವ್ರಿಗೇನು ಕ್ರಮ ತಗೊಳ್ತೀರಾ ಅಂತೇಳಿ ಮಾಧ್ಯಮ ಮೂಲಕ ನನಗೆ ಹೇಳಬೇಕಾಗಿದೆ.
ನಮ್ಮ honnavara ಉಳಿಸಿ ಬೆಳೆಸಿ ಜನಪರ ಹೋರಾಟ ವೇದಿಕೆಯ ಅಧ್ಯಕ್ಷ ಜಿಎನ್ ಗೌಡ ಕೊಡಾಣಿ ಮಾತನಾಡಿ, ಚಿತ್ರಾಕ್ಷಿ ಗೌಡ ಸಮರ್ಥ ಅಭ್ಯರ್ಥಿಯಾಗಿದ್ದರು, ಅವರನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ವಾಮಮಾರ್ಗದ ಮೂಲಕ ನಾಮಪತ್ರವೇ ತಿರಸ್ಕಾರ ಆಗುವಂತೆ ಮಾಡಿದ್ದಾರೆ ಎಂದು ಆಪಾದಿಸಿದರು. ಇನ್ನು ಬ್ಯಾಂಕಿನ ಆಡಳಿತ ವ್ಯವಸ್ಥೆಯಲ್ಲಿಯೂ ಸಾಕಷ್ಟು ವ್ಯತ್ಯಾಸಗಳಿದ್ದು, ಅನಗತ್ಯ ವ್ಯಕ್ತಿಗಳು ಹಸ್ತಕ್ಷೇಪ ನಡೆಸುತ್ತಿದ್ದಾರೆ. ಮತದಾರ ಪಟ್ಟಿಯಲ್ಲಿಯೂ ಸಾಕಷ್ಟು ವ್ಯತ್ಯಾಸಗಳಿವೆ ಎಂದು ಆರೋಪಿಸಿದರು.
ಮಹಿಳಾ ಮೀಸಲಾತಿ ಕೋಟಾ ಅಡಿಯಲ್ಲಿ ನಾಮಪತ್ರ ಸಲ್ಲಿಸಿದರು. ಅವರು ನಾಮಪತ್ರ ಸಲ್ಲಿಸಿ ಅದು ಕರೆಕ್ಟಾಗಿ ಸೂಚಕರನ್ನೆಲ್ಲ ನಾವು ಇದು ಮಾಡಿಕೊಂಡು ನಾಮಪತ್ರ ಕರೆಕ್ಟ್ ಕ್ರಮಬದ್ಧವಾಗಿ ಮಾಡಿದ್ದೀವಿ.
ಅದಕ್ಕೆ ವಿನಯ್.
ಆದರೆ ಆ ನಾಮಪತ್ರಕ್ಕೆ ಸೂಚನೆ ಸಹಿ ಹಾಕಿದ ಅಭ್ಯರ್ಥಿಯನ್ನು ಕರ್ಕೊಂಡು ಬಂದು ಬೇರೆ ಒಂದು
ಅಭ್ಯರ್ಥಿ ಅಲ್ಲ, ವ್ಯಕ್ತಿ ಮಾರ್ರೆ.
ಅಭ್ಯರ್ಥಿಗೆ ಉದ್ದೇಶಪೂರ್ವಕವಾಗಿ ಒತ್ತಾಯಪೂರ್ವಕವಾಗಿ ಅವರಿಗೆ ಸೂಚನೆ ಮಾಡಲು ಹೇಳಿ ಅವರು ಸಹಿ ತಗೊಂಡು ಬಂದು 28ನೇ ತಾರೀಕಿಗೆ ಅವರು ನಾಮಿನೇಷನ್ನ ಮತ್ತೊಬ್ಬ ಮಹಿಳೆಯಿಂದ ಸಲ್ಲಿಸಿದರು, ನಾಮಪತ್ರ ಸಲ್ಲಿಸಿದರು. ಆಮೇಲೆ ನಾವು ನಿನ್ನೆ ಸ್ಕೂಟಿನೋ ಪರಿಶೀಲನಾ ಇದರಲ್ಲಿ ಹೋದಾಗ ಮಾನ್ಯ ಚುನಾವಣಾಧಿಕಾರಿಗಳು ಹೇಳಿದ್ರು, ನಿಮ್ಮ ನಾಮಪತ್ರ ತಿರಸ್ಕೃತ ಆಗ್ತಾ ಇದೆ, ಒಬ್ಬರು ಇವು ಸೂಚಕರು ಇಬ್ಬರು ನಾಮಪತ್ರಕ್ಕೆ ಅರ್ಜಿ ಸಲ್ಲಿಸಿರುತ್ತಾರೆ ಅಂತ. ಹಾಗೆ ನಾವು ಸೂಚಕರಿಗೆ ಫೋನ್ ಮಾಡಿ ಕೇಳಿದ್ವಿ, ಏನಪ್ಪ ಈ ಥರ ನಿಮ್ಗೆ ಯಾರಿಗೂ ಹಾಕಬೇಡ ಹೇಳಿದ್ದೀವಿ, ಯಾಕೆ ಹಿಂಗೆ ಮಾಡಿದ್ವಿ? ಇಲ್ಲ, ಸೂಚಕರು ಮಾರುತಿ ಗಿರೀಶ್ ಪ್ರಭು ಅಂತ ಹಳದಿಪುರದವರು, ಅವರು ಬ್ಯಾಂಕಿಗೆ ಬಂದು ನಾಮಪತ್ರ ಸಲ್ಲಿಸಿ ಸಂದರ್ಭದಲ್ಲಿ ಹಾಜರಿದ್ದು ಅವರ ಸೂಚನೆ ಸಹಿಯನ್ನು ಸ್ವಯಂ ಖುಷಿಯಿಂದ ಹಾಕಿ ಬಂದಿದ್ದರು. ಮತ್ತು ಬ್ಯಾಂಕ್ನ CC camera ಫುಟೇಜ್ದಲ್ಲಿ ಇದೆ.
ಒಟ್ಟಾರೆ ಘಟಾನುಘಟಿಗಳ ಪೈಪೋಟಿ ನಡುವೆ ಪಿಸಿಎಆರ್ಡಿ ಬ್ಯಾಂಕಿನ ಚುನಾವಣೆ ರಂಗೇರಿ ಪ್ರಚಾರ ಕಾರ್ಯದ ಅಬ್ಬರ ಜೋರಾಗಿದ್ದು ಒಂದೆಡೆಯಾದರೆ, ಇದೀಗ ಚುನಾವಣಾ ಕುತಂತ್ರದ ಬಗ್ಗೆ ಆರೋಪ ಕೇಳಿಬಂದಿರುವುದು ಸಂಚಲನ ಮೂಡಿಸಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.